ಬೆಳಗಾವಿ: ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತರುತ್ತಿರುವುದನ್ನು ಉಗ್ರವಾಗಿ ಖಂಡಿಸಿ ಬರುವ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಸುವರ್ಣ ಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು. ಬೋವಿ, ವಡ್ಡರ್, ಬಂಜಾರ, ಲಮಾಣಿ, ಕೊರಮಕೊರಚ ಜಾತಿಗಳ ಮಹಾ ಒಕ್ಕೂಟದ ರಾಜ್ಯ ಅಧ್ಯಕ್ಷ ವೈ. ಕೊಟ್ರೇಶ್ ಹೇಳಿದ್ದಾರೆ. ರಾಜ್ಯ ಸರ್ಕಾರದ ಒಳ ಮೀಸಲಾತಿ ಜಾರಿಗೆ ತಂದು ಬೋವಿ, ವಡ್ಡರ್, ಬಂಜಾರ, ಲಮಾಣಿ, ಕೊರಮಕೊರಚ ಜಾತಿಗಳಿಗೆ ಅನ್ಯಾಯ ಮಾಡುತ್ತಿರುವುದು ಸರಿಯಿಲ್ಲ. ಒಳ ಮೀಸಲಾತಿಯಿಂದ ವಿವಿಧ ದಲಿತ ಸಮಾಜದ 99 ಜಾತಿಗಳನ್ನು ಹೊರಗಿಡುವ ಹುನ್ನಾರ ನಡೆಸಿದ್ದು ನಮ್ಮ ಸಮಾಜ ತೀವ್ರವಾಗಿ ಖಂಡಿಸುತ್ತೇವೆ ಎಂದಿದ್ದಾರೆ. ಬೋವಿ ಸಮಾಜ ರಾಜ್ಯದಲ್ಲಿ 40 ಲಕ್ಷ ಸಂಖ್ಯೆಯಲ್ಲಿದೆ. ರಾಜ್ಯ ಸರ್ಕಾರ ಯಾವುದೋ ಒತ್ತಡಕ್ಕೆ ಮಣಿದು ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿಗೆ ತರಲು ಒಂದು ಸಮಿತಿ ರಚನೆ ಮಾಡಿ 3 ತಿಂಗಳಲ್ಲಿ ವರದಿ ನೀಡುವಂತೆ ಸೂಚನೆ ನೀಡಿದೆ. ಇದು ದೊಡ್ಡ ದುರಂತ ಎಂದರು. ನಿವೃತ್ತ ನ್ಯಾಯಾಧೀಶ ನಾಗಮೋಹನ ದಾಸ್ ಅವರ ಮೇಲೆ ಅಪಾರ ಗೌರವ ಇದೆ. ಇವರ ನೇತೃತ್ವದ ಕಮಿಟಿಯನ್ನು ರಾಜ್ಯ ಸರ್ಕಾರ ತೆಗೆದು ಹಾಕಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಬೆಳಗಾವಿ ವಡ್ಡರವಾಡಿಯಲ್ಲಿ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಯ ಮೇಲೆ ಅರಬೆತ್ತಲೆ ಹಲ್ಲೆ ಮಾಡಿದ್ದು ಖಂಡನೀಯ. ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಮುಲಾಜಿಲ್ಲದೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ವರದಿಗಾರರು Vittal Bhajantri, UK first news, Belagavi.
ಏನು ಲೋಕಸೇವಾ ಆಯೋಗ ಯಾವಾಗ ಪ್ರಾರಂಭವಾಯಿತು, ಕೇಂದ್ರ ಲೋಕಸೇವಾ ಯಾವಾಗ ಪ್ರಾರಂಭ ಆಯಿತು, ಅಲ್ಲಿಂದ ಇಲ್ಲಿ ತನಕ ಯಾವ ಸಮುದಾಯಗಳು IAS officer ಆಗಿದ್ದಾರೆ, IRS ಆಗಿದ್ದಾರೆ, IPS ಆಗಿದ್ದಾರೆ, ಅದು ಪಟ್ಟಿ ಬಿಡುಗಡೆ ಮಾಡಲಿ. ಸಮಾಜ ಕಲ್ಯಾಣ ಇಲಾಖೆ ಯಾವಾಗ ಸ್ಟಾರ್ಟ್ ಆಯಿತು, ಅಲ್ಲಿಂದ ಇಲ್ಲಿ ತನಕ ಯಾವ ಸಮುದಾಯಗಳು ಎಷ್ಟೆಷ್ಟು ಲೂಟ್ ಹೊಡೆದಿದ್ದಾರೆ, ಏನು ಒಡ್ರು ಲೂಟ್ ಹೊಡೆದಿದ್ದಾರಾ, ಬಂಜಾರ ಹೊಡೆದಿದ್ದಾರಾ, ಅಥವಾ ಕೊರಚುಕರ್ಮ ಹೊಡೆದಿದ್ದಾರಾ, ಅಥವಾ ಎಡಗೈ ಸಮುದಾಯ ಜನರು ಲೂಟ್ ಹೊಡೆದಿದ್ದಾರಾ ಸರ್ಕಾರ ದುಡ್ಡನ್ನು, ಅದು ಬಿಡುಗಡೆ ಮಾಡಲಿ. ಈ ಎಲ್ಲ ಆಧಾರದ ಮೇಲೆ ರಾಜ್ಯ ಸರ್ಕಾರ ಮಾಡುವುದಾದರೆ ನಮ್ಮನ್ನೆಲ್ಲ ಕರೆದು ನಮ್ಮ ಅಭಿಪ್ರಾಯ ಪಡೆದು ನ್ಯಾಚುರಲ್ ಜಸ್ಟಿಸ್ನ ಫಾಲೋ ಮಾಡಿ ಸರ್ಕಾರ ತೀರ್ಮಾನ ತಗೊಳ್ಳಿ. ಏಕಾಏಕಿಯಾಗಿ ಸರ್ಕಾರ ತೀರ್ಮಾನ ತಗೊಳೋದು ನಾವು ಅದನ್ನು ಒಪ್ಪೋದಿಲ್ಲ. ಇದೊಂದು ಅವೈಜ್ಞಾನಿಕ, ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಂತ ನಾವು ಇದನ್ನು ಬಣ್ಣಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅಲ್ಲಿಂದ ಇಲ್ಲಿ ತನಕ ಇವೆಲ್ಲ ಪಟ್ಟಿ ಬಿಡುಗಡೆ ಮಾಡಿ, ಇವೆಲ್ಲ ಡಾಟಾ ಕಲೆಕ್ಟ್ ಮಾಡಿ ಇದು ಮಾಡಿ. ಇನ್ನೊಂದು ಕಡೆ ಮುಂದಿನ ವರ್ಷದಿಂದ ಕೇಂದ್ರ ಸರ್ಕಾರದ ಜಾತಿ ಜನಗಣತಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದು ಬರೋ ತನಕ ಕಾಯಿಲೆ ಅಷ್ಟು ಆತುರ ಯಾಕೆ ಸಿದ್ದರಾಮಯ್ಯನವರಿಗೆ? ಸಿದ್ದರಾಮಯ್ಯನಿಗೆ ಏನಾದರೂ ಯಾರಾದನ್ನು ಏನು ಫಿಕ್ಸ್ ಮಾಡಿದಾರಾ ಮಾಡಿಕೊಟ್ರಂತ? ನಾವು ಭಾಳ ಹಿಂದುಳಿದ್ವಿ ಸ್ವಾಮಿ, ನಾವು ಕಷ್ಟ ಇದೆ, ನಾವು ಬಡವರು, ನಮಗೆ ತುತ್ತನ್ನು ತಿನ್ನಕ್ಕೆ ಕೂಳಿಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ಮನೆಗಳಿಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ಕೆಲಸಗಳಿಲ್ಲ, ಎಷ್ಟೋ ಉದ್ಯೋಗ ಸಿಗ್ತಾ ಇಲ್ಲ, ಎಷ್ಟೋ ಹಳ್ಳಿಗಳು ಇದುವರೆಗೆ ಬೋವಿ ಜನಾಂಗ ಹಟ್ಟಿಗಳಲ್ಲಿರುವಂಥ ಬಸ್ಗಳು ಹೋಗ್ತಾ ಇಲ್ಲ, ಸ್ಕೂಲ್ಗಳು ಇಲ್ಲ, ಎಷ್ಟೋ ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿಗೆ ಅಕ್ಷರ ವಾಸನೆ ಇಲ್ಲ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಈ ಆತುರ ನಿರ್ಧಾರವನ್ನು ಕೈ ಬಿಡಬೇಕು ಒಂದು. ಇನ್ನೊಂದು, ನಾನು ಸರ್ಕಾರ ಮನವಿ ಮಾಡ್ತಾ ಇದ್ದೀನಿ, ನಾಗಮೋಹನ್ ದಾಸ್ ಸಾಹೇಬ್ರ ಬಗ್ಗೆ ಭಾಳ ಅಪಾರ ಗೌರವ ಇದೆ ಈ ಸಮುದಾಯಗಳಿಗೆ. ಅವರ ಕಮಿಟಿಯನ್ನು ಅವ್ರು ಬಿಟ್ಟು ಬೇರೆ ಯಾರನ್ನೇ ಮಾಡಲಿ, ಯಾವುದೇ ಸಮುದಾಯದ ಮಾಡಲಿ, ಜನರಲ್ ಕಮಿಟಿ ಯಾರನ್ನ ಮಾಡಲಿ, ಆದರೆ ಅವ್ರನ್ನ ಇದನ್ನು ಮಾಡಬೇಕಂತ, ಅವ್ರನ್ನ ಆ ಕಮಿಟಿಯಿಂದ ಅವ್ರನ್ನ ತೆಗಿಬೇಕಂತ ನನ್ನ ಒತ್ತಾಯ ಇದೆ. ಇವೆಲ್ಲ ಸಮಸ್ಯೆಗಳು ಇಟ್ಕೊಂಡು ಬರುವಂಥ ಏನು ಚಳಿಗಾಲ ಅಧಿವೇಶನ ಬೆಳಗಾವಿಲಿ ಆಗ್ತಾ ಇದೆ, ಅದನ್ನು ರಾಜ್ಯ ಸರ್ಕಾರ ಚಳಿಗಾಲ ಅಧಿವೇಶನ ಮುತ್ತಿಗೆ ಹಾಕಲಿಕ್ಕೆ ನಾವೆಲ್ಲರೂ ಈಗ ಆಲೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಈ ಸಮುದಾಯಗಳ ಯಾವುದೋ ಮಾನ್ಯ ಸುಪ್ರೀಂ ಕೋರ್ಟ್ನ ಇವತ್ತು ಆ ಏನು ಜಡ್ಜ್ಮೆಂಟನ್ನು ನೆಪವಾಡಿ ಇಟ್ಕೊಂಡು ಸುಮ್ಮನೆ ಅದು ನೆಪ ಅಂತ ಹೇಳ್ಕೊಂಡು ಇವರೇ ತಯಾರು ಮಾಡಿ ಅವ್ರ ಮುಖಾಂತರ ಹೇಳಿಸುವಂಥ ಕೆಲಸ ನಾವು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಇದನ್ನು ಈ ಸಮುದಾಯಗಳ ಮಾಡು ಇಲ್ಲ ಮಡಿಯನ್ನು ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯಗಳಲ್ಲಿ ಒಂದು ಜನಾಂದೋಲನ ಕಟ್ತಾ ಇದ್ದೀವಿ, ಪ್ರಚಾರ ಸಭೆಗಳು ಮಾಡ್ತಾ ಇದ್ದೀವಿ, ಜನಗಳಿಗೆ ಎಜುಕೇಟ್ ಮಾಡ್ತಾ ಇದ್ದೀವಿ, ಅವ್ರಿಗೆ ತಿಳುವಳಿಕೆ ಮಾಡ್ತಾ ಇದ್ದೀವಿ. ಈ ಒಂದು ಒಳ ಮೀಸಲಾತಿ ಯಾಕೆ ನಮ್ಮನ್ನು ಈ ಥರ ಮಾಡ್ತಾ ಇದ್ದಾರೆ? ಎಲ್ಲಿ ಆರ್ಟಿಕಲ್ 14 ಸಂವಿಧಾನದಲ್ಲಿ ಎಲ್ಲಿ ಅಸಮಾನತೆ ಅನ್ನೋದು ಕಾಣಬಾರ್ದು. ಆದರೆ ಒಳ ಮೀಸಲಾತಿ ಅನ್ನೋದು ಮೊನ್ನೆ ಸುಪ್ರೀಂ ಕೋರ್ಟ್ನವರು ಸರ್ಕಾರದವರು ಮಾಡ್ಬೋದು, ರಾಜ್ಯ ಸರ್ಕಾರ ಮಾಡ್ಬೋದು, ಬಿಡಬೋದು. That is optional to the government. There is no any mandamus to the government, there is no any direction to the government. Why unnecessary take urgency decision in cabinet? It is big question to question it to government. ಅದಕ್ಕೋಸ್ಕರ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಇದನ್ನು ಚಾಲೆಂಜ್ ಮಾಡ್ತಾ ಇದೀವಿ. ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಮಾಡಬಾರ್ದು, ನಾಗಮೋಹನ್ ದಾಸ್ ಕಮಿಟಿಯನ್ನು ಅದು ರದ್ದುಗೊಳಿಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರಿ, ಒಳ ಮೀಸಲಾತಿ ಜಾರಿ ಆದ್ರೆ ಏನು ಸಮಸ್ಯೆ ಆಗ್ತದೆ?
ಒಳ ಮೀಸಲಾತಿ ಜಾರಿ ಆದರೆ ಈಗ 15% ಇದೆ. 15%ನಲ್ಲಿ ಎಡಗೈ ಸಮುದಾಯದವರಿಗೆ 6%, 5% ಬಲಗೈ ಸಮುದಾಯವರಿಗೆ, 3% ಬೋವಿ, ಬಂಜಾರ, ಲಂಬಾಣಿ, ಇತರ 99 ಜಾತಿಗಳು, 1% ಇತರ ಸಮುದಾಯಗಳು. ಈಗ ಹೆಚ್ಚಿಗೆ ಆಗಿದೆ. ಇವ್ರು ಯಾರು ತೀರ್ಮಾನ ಮಾಡೋಕ್ಕದನ್ನೇ? ನೀವು ಟೋಟಲಿ ಡಾಟಾ ಕಲೆಕ್ಟ್ ಮಾಡಿ, 3 ತಿಂಗಳ ಸಮಯ ಆಗೋದಿಲ್ಲ. ನನಗನ್ನಿಸ್ತದೆ, ಅನುಮಾನ ಕಾಡ್ತಾ ಇದೆ, ರಾಜ್ಯ ಸರ್ಕಾರ ಆ ವರದಿಯನ್ನು ಎಲ್ಲ ತಯಾರು ಮಾಡಿ ಇಟ್ಕೊಂಡಿದೆ ಅಂತ ನನ್ನ ಭಾವನೆ. ಈ ಸಮುದಾಯಗಳ ಆತಂಕ ತಯಾರು ಮಾಡಿಕೊಂಡು, ಸಾಹೇಬ್ರೆ ಇದೆಲ್ಲ ಡಾಟಾ ಬಂದಿದೆ, ನೀವು ಅನೌನ್ಸ್ ಮಾಡ್ರಿ ಅಂತ ಪಬ್ಲಿಕ್ ಮುಂದೆ ಅನೌನ್ಸ್ ಮಾಡುವಂಥ ಆತುರ ಮಾಡ್ತಂತ ನಮ್ಮ ಒಂದು ಆತಂಕ ಇದೆ, ನಮಗೆ ನೋವಿದೆ. ಅದಕ್ಕೋಸ್ಕರ ನೀವು ಮನೆ ಮನೆಗೆ ಹೋಗಿ, ಬೆಳಗಾವಿನಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿಗೆ ಹೋಗಿ ಹೋಗಿ ಯಾವ ಸಮುದಾಯ ಬೋವಿಗಳ, ಇವ್ರು ಯಾರು ಲಂಬಾಣ, ಇವ್ರು ಯಾರು ಕೊರಚರ, ಡಾಟಾ ಕಲೆಕ್ಟ್ ಮಾಡಿ. Without collecting the data, how can you implement the, how can issuing this internal reservation into the SC community? It is against constitutional, against law. ಅದಕ್ಕೋಸ್ಕರ ನಾವು ಇದನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಇದನ್ನು ಈ ಜನಗಳು ದಂಗೆ ಏಳೋ ತನಕ ಸರ್ಕಾರ ಕೂಡಬಾರ್ದು ಅಂತ ನಮ್ಮ ಮನವಿ.
ಈಗ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀರಿ?
ಎಸ್, ಚಳಿಗಾಲ ಅಧಿವೇಶನ ನಾವು ಡಿಸೆಂಬರ್ 2ನೇ ವಾರದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ.
ಯಾವಾಗ?
ಪಕ್ಕ ಇದು ಐತಿಹಾಸಿಕ ಹೋರಾಟ ಮಾಡಿಲ್ಲ ಮಡಿ. ಕಳೆದ ಒಂದು ಭವ್ಯ ಅಭಿವೃದ್ಧಿ ನಿಗಮಕ್ಕೆ ದೊಡ್ಡ ಗಲಾಟೆ ಆಯ್ತು ಇಲ್ಲಿ ಅವಾಗ ಸುವರ್ಣಸೌಧ ಜಗದೀಶ್ ಶೆಟ್ಟರ್ ಇದ್ದಾಗ. ಅದಕ್ಕಿಂತ ಹೆಚ್ಚಿಗೆ ಆಗ್ತದೆ. ಸರ್ಕಾರ ನಿಗಾವಹಿಸ್ಬೇಕು. ಇದಕ್ಕೆ ನಾವು ಜವಾಬ್ದಾರಲ್ಲ, ಯಾರೇನು ಮಾಡಿ ನಾವು ಜವಾಬ್ದಾರ, ಸರ್ಕಾರ ಹೊಣೆ ಇದಕ್ಕೆ.
ಸರ್, ಈಗ ಈ ಬೋವಿ ವಡ್ಡರ್ ಎರಡು ಒಂದೇನಾ ಅಥವಾ ಬೇರೆ ಬೇರೆ?
ಒಂದೇ ಸರ್, ಒಂದೇ ಸಿನನ್ ಪಿಸಸ್ ಹೋರಾಟ, ಒಂದೇ ಸಮಾನಾಂತರ ಪದಗಳು. ಉಗ್ರಪ್ಪ ಕಮಿಟಿ ಸ್ಪಷ್ಟವಾಗಿ ಹೇಳಿದೆ, ಬೋವಿ ಬ್ರಾಕೆಟಲ್ಲಿ ವಡ್ಡರ್, BHOVI, BOV ಅಲ್ಲ, BHOVI bracket Vaddar.
ಆದ್ರೂ ಈ ಜಾತಿ ಕಾಲಂನಲ್ಲಿ ಬೋವಿ ಬೇರೆ, ವಡ್ಡರ್ ಬೇರೆ ಈ
ಇಲ್ಲ ಸರ್, ಅದೊಂದೇ. ಆ್ಯಕ್ಚುಲಿ ಸ್ವಲ್ಪ ಜನಕ್ಕೆ ತಿಳುವಳಿಕೆ ಸ್ವಲ್ಪ ಕಡಿಮೆ ಸರ್. ಹಳ್ಳಿ ಜನ ಹೋಗ್ಬಿಡ್ತಾರೆ, ಸುಮ್ಮನೆ ಏನೋ ಬರೆದು ಬಿಡ್ತಾರೆ. ಕೆಲವು ಅಲ್ಲಿ ಎಜುಕೇಟೆಡ್ ಹುಡುಗಿ ಕನ್ವಿನ್ಸ್ ಮಾಡಬೇಕು ಸರ್. ಅದಕ್ಕೆ ಸರ್ ನಮ್ಮ ಜನ ಹಿಂದುಳಿದಿರೋದು. ಭಾರಿ ಲಿಟ್ರೇಚರ್ ನಮ್ಮ ಸಮಾಜಕ್ಕಿಲ್ಲ, ಅಕ್ಷರ ವಾಸನೆ ಇಲ್ಲ ಕೆಲವರೆಲ್ಲ. ನಾವೇನು ನಮ್ಮ ತಂದೆ ತಾಯಿಗಳು ಏನೋ ಸ್ವಲ್ಪ ಕಷ್ಟಪಟ್ಟು ಓದಿಸ್ಕೆ ನಾವು ಈ ಮಟ್ಟಕ್ಕೆ ಬಂದು ನಿಮ್ಮ ಹತ್ರ ಮಾತಾಡ್ತಿದ್ವಿ, ತಾವು ಈ ಸುದ್ದಿನ ಪ್ರಚಾರ ಮಾಡ್ತೀವಿ, ಒಳ್ಳೇದಾಗ್ತತೆ.